ಆತ್ಮೀಯ ರೈತ ಬಂದವರೇ ನಮಸ್ಕಾರ. ಪ್ರಸ್ತುತ ನಾವು ಯಾವುದು ಮೈಸೂರು ಜಿಲ್ಲೆ,
ಸೀಗಳ್ಳಿ, ಮೈಸೂರು ಜಿಲ್ಲೆ ಸೀಗಳ್ಳಿ, ಮೈಸೂರು ತಾಲೂಕು.
ಯಾವ ತಾಲೂಕು?
ಆ ಕಡೆಗೆ ಹುಣಸೂರು, ಈ ಕಡೆ ಮೈಸೂರು.
ಮೈಸೂರು ತಾಲೂಕು. ಈ ರೋಡಿಂದ ಹತ್ಲಾಗ ಹುಣಸೂರು ತಾಲೂಕು, ಈ ಕಡೆಗೆ ಮೈಸೂರಾ.
ಹಾಂ,
ಯಾವುದು ಸಿಗೇಳಿ.
ಸೀಗಳ್ಳಿ.
ರಂಜನ್ ಅಂತ ಬರೀ ಫೋನ್ ಕಾಲಲ್ಲೇ ಜಾಸ್ತಿ ಮೀಟ್ ಆಗಿಲ್ಲ, ಇದೇ ಫಸ್ಟ್ ಟೈಮ್ ಅಲ್ಲ. ಪ್ರಾಕ್ಟಿಕಲಾಗಿ ಬಂದೆಲ್ಲ ತಾಯಿಯವ್ರ ಹತ್ರ ಕೊಟ್ಟೋಗ್ತಿದ್ದೆ. ಹಳೆ ವಿಡಿಯೋಗಳಲ್ಲಿ ನೋಡಿರ್ತೀರ. ಈ ಫ್ಲ್ಯಾಟ. ಬನ್ನಿ ರಂಜನ್ ಅವ್ರು, ಎಲ್ಲಿದೆ ಶುಂಠಿ? ಕೊಟ್ರಾ ಶುಂಠಿ?
ಹಾಂ, ಕೊಟ್ಟವ.
ಇದು ನಿಮ್ದಲ್ವಾ ಈ ಕಡೆದು?
ಇದು ನಮ್ಮ, ಹಾಂ ಬ್ರೋ,
ಇದು ನಿಮ್ಮದು ಅಲ್ವಾ?
ಇದು ನಮ್ದೆಲ್ಲ, ಇದು ನಮ್ಮ ಚಿಕ್ಕಪ್ಪ ಅವ್ರದ್ದು.
ಹ್ಞೂ, ಅದು ಬದನೆ ಗಿಡ ಹಾಕಿರೋದು ನಿಮ್ದ?
ಇದು ಆಮೇಲೆ ಇದು ಕೆಳಗಡೆ.
ಹ್ಞೂ ಹ್ಞೂ ಹ್ಞೂ. ಶುಂಠಿ ಕೀಲ್ಸ್ಕೊಟ್ಟಿದ್ದಾರೆ, ಅವರೇ ಮಾತಾಡ್ತಾರೆ ಇವತ್ತು, ನಾನೇನು ಜಾಸ್ತಿ ಮಾತಾಡಲ್ಲ. ಹೇಳಿ ರಂಜನ್ ಅವರೇ, ಚೂರು ಜೋರಾಗಿ ಮಾತಾಡಿ ಕೇಳಿಸ್ಲಿ.
ಶುಂಠಿ ಏನಿಲ್ಲ ಬ್ರೋ, ಚೆನ್ನಾಗಿ ಬಂದಿತ್ತು ಶುಂಠಿ ನಿಮ್ಮ ಇದರಲ್ಲಿ. ಇಲ್ಲೆಲ್ಲ ಕೆಮಿಕಲ್ ಮಾಡಿದ್ದು ಆ ಕಡೆ ಈ ಕಡೆ.
ಹಾಂ ಹಾಂ
ನಮ್ದು ಆರ್ಗ್ಯಾನಿಕ್ಕು. ಲಾಸ್ಟ್ ಸ್ಟಾರ್ಟಿಂಗ್ ಏನಪ್ಪ ಬಿಸಿಲಲ್ಲಿ ಹಾಕ್ಬಿಡಲ್ಲ, ಹಂಗಾಗಿ ಸ್ವಲ್ಪ ಬ್ಲಾಸ್ಟ್ ಆಗ್ಬಿಟ್ಟಿತ್ತು. ಶುಂಠಿ ಮಾತ್ರ ಚೆನ್ನಾಗಿ ಬಂದಿತ್ತು ಬ್ರೋ, ಚೆನ್ನಾಗಿ ಹೊಡ್ತಾ ಹೊಡೆದಿತ್ತು.
ಹ್ಞೂ. ಎಷ್ಟು ಚೀಲ ಹಾಕಿದ್ದು ನೀವು ಬಿತ್ತನೆ?
ನಾನು 7 ಚೀಲ ಹಾಕಿದ್ದೆ ಬ್ರೋ,
7 ಚೀಲಕ್ಕೆ ಎಷ್ಟು ಚೀಲ ಶುಂಠಿ ಆಯಿತು?
98 ಚೀಲ ಆಯಿತು ಬ್ರೋ.
98 ಚೀಲ. ಅಂದರೆ ಸ್ಟಾರ್ಟಿಂಗಲ್ಲಿ ಗುಣಿಗೊಬ್ಬರ ಏನೋ ತಗೊಂಡಿರಲಿಲ್ಲ ನೀವು?
ಏನು ತಗೊಂಡಿಲ್ಲ ಬ್ರೋ, ಬರೀ ಔಷಧಿ ಮಾತ್ರ 2 ಸರಿ ಡ್ರಂಚಿಂಗ್ ತಗೊಂಡು, ಇನ್ನೊಂದು ಸರಿ ಡ್ರಂಚಿಂಗ್ ಕೊಡ್ತೀನಿ ಅಂದರೆ ತಗೊಳ್ಳಿಲ್ಲ ನಾನು.
ಔಷಧಿ ಮಾತ್ರ. ಹ್ಞೂ,
2 ಸರಿ ಅಷ್ಟೇ ಬ್ರೋ ಡ್ರಂಚಿಂಗ್ ಕೊಟ್ಟಿದ್ದು, ಒಂದು ಸರಿ ನೀಮ್ ಆಯಿಲ್ ಕೊಟ್ಟಿದ್ರಿ.
2 ಸತಿ. ಹಾಂ, 2 ಸತಿ ಡ್ರಂಚಿಂಗು, ಒಂದು ಸತಿ ನಿಮ್ಮಲ್ಲಿ ಕೊಟ್ಟಿದ್ದು ಅಷ್ಟೇ ಅಲ್ಲ.
ಹೌದು,
ಅಕ್ಕಪಕ್ಕದಕ್ಕೂ ನಿಮ್ದಕ್ಕೂ ಏನು ವ್ಯತ್ಯಾಸ ಬಂತು ಇಳುವರಿ?
ನಮ್ದು ಚೆನ್ನಾಗಿತ್ತು ಬ್ರೋ. ಈ ಕಡೆ ಎಲ್ಲೂ ಬಂದಿಲ್ಲ ಬ್ರೋ, ಆ ಥರ ಶುಂಠಿ ಬಂದಿತ್ತು.
ಹಾಂ, ಇಳುವರಿ ಎಲ್ಲ ಏನಂದ್ರಲ್ಲ.
ಇಳುವರಿ ಎಲ್ಲ ಚೆನ್ನಾಗಿತ್ತು ಬ್ರೋ. ಬ್ಲಾಸ್ಟ್ ಆಗಿ ಸ್ಟಾರ್ಟಿಂಗ್ ನೀರು ಕಮ್ಮಿ ಆಗಿ ಸ್ವಲ್ಪ ಬ್ಲಾಸ್ಟ್ ಆಗಿತ್ತು ಅಂದ್ಬಿಟ್ರೆ ಮೇನ್ ಬ್ರೋ.
ಹಾಂ,
ಬ್ಲಾಸ್ಟ್ ಆಗಿ ನಾವು ಇನ್ನೂ ಶುಂಠಿ ಇರೋದು.
ಏನಕ್ಕೆ ಕರೆಸ್ಕೊಂಡ್ರಿ ಇವತ್ತ ಫೋನ್ ಮಾಡಿ?
ಈಗ ಅದಕ್ಕೆ ಒಬ್ರು ಚೆನ್ನಾಗಿ ಕೊಟ್ಟಲ್ಲ, ಅದಕ್ಕೆ ಬದನೆಗೆ ಔಷಧಿ ಕೇಳೋದು ಅಂದ್ಬಿಟ್ಟು ಕರ್ಸ್ಕೊಂಡೆ.
ಹಾಂ, ಶುಂಠಿ ಎಲ್ಲಿ ಮಾಡ್ತಿದ್ದೀರಾ ನೆಕ್ಸ್ಟು?
ಶುಂಠಿ ಕೆಳಗಡೆ ಮಾಡೋದು ಅಂತ ಬ್ರೋ.
ಬಿತ್ತನೆಗೆ ಬಿಡ್ಕೊಂಡಿದ್ದೀರಾ ನಿಮ್ಮದೇ?
ಹೌದು ಬ್ರೋ,
ಹ್ಞೂ. ಸರ್ವಿಸ್ ಎಲ್ಲ ಹೇಗೆ ಅನ್ನಿಸ್ತು, ಹೇಗೆ ನಮ್ಮದು?
ಚೆನ್ನಾಗಿತ್ತು ಬ್ರೋ.
ಹ್ಞೂ
ಅದಕ್ಕೆ ಎಲ್ಲ ಬ್ರೋ ಫೋನ್ ಮಾಡಿದ್ದು. ಮತ್ತೆ ಇವ್ರು ಕೆಮಿಕಲ್ ಮಾಡಿದರು, ನೀವು ಹೇಳಿದ್ರಿ ಅದಕ್ಕಿಂತ ಚೆನ್ನಾಗಿ ಬರುತ್ತೆ ಅಂತ, ಚೆನ್ನಾಗಿ ಬಂತು ಬ್ರೋ.
ಹ್ಞೂ ಹ್ಞೂ ಹ್ಞೂ. ಪ್ರಾಫಿಟ್ ಏನಾರು ಆಯಿತಾ ಈ ವರ್ಷದ ರೇಟಲ್ಲಿ?
ಅಂದರೆ ನಮ್ಮದೆಲ್ಲ ಹೊಸದೆಲ್ಲ ಒಬ್ಬರು ಮಾಡಿದ್ದು ಶುಂಠಿ, ಇದಕ್ಕೆ ಶುಂಠಿಗೆ ಸರಿ ಆಯಿತು.
ಹಾಂ,
ಇನ್ನು ಅಂಥದ್ದೇನಿಲ್ಲ ಬ್ರೋ.
ಅಂದರೆ ಅವ್ರದ್ದೆಲ್ಲ ಎಷ್ಟು ಚೀಲ ಬಿತ್ತು?
ಅವ್ರದ್ದು ಅಷ್ಟೇ ಬ್ರೋ, ಅವ್ರದ್ದು 80 ಚೀಲ ಆಯಿತು ಅಷ್ಟೇ ಅವ್ರದ್ದು.
ಹಾಂ, ನಿಮ್ಮದು 98 ಚೀಲ ಬಿದ್ದೈತೆ. ಇನ್ನೂ ಬಿತ್ತನಿಗೆ ಬಿಕ್ಕೊಂಡಿದ್ದೀರ, ಒಂದು ಎಷ್ಟೊಂದು 10 ಚೀಲ ಇಕ್ಕೊಂಡಿರಂಗಿದ್ದೀರಾ, ಎಷ್ಟು ಬರ್ಬೋದು?
ಹೌದು ಬ್ರೋ, ಹಾಂ ಹೌದು ಬ್ರೋ, ಒಂದು 10 ಚೀಲ ಬರುತ್ತೆ ಅಂತ ಇಟ್ಕೊಂಡಿದ್ದೀವಿ ಬ್ರೋ.
ಹಾಂ, ಈಗೆಲ್ಲ ಇದಕ್ಕೆಲ್ಲ ಕೊಸ ಹಾಕಿರಂಗಿದ್ದೀರಾ?
ಎಲೆ ಕೋಸು ಹಾಕಿದ್ದೀವಿ ಬ್ರೋ, ನಿನ್ನೆ ಹತ್ತಿದ್ದು.
ಹ್ಞೂ. 8 ರೋಗ?
ರೋಗ ಏನಿಲ್ಲ ಬ್ರೋ, ಈ ಕಡೆ ಹೊಡೆದಿದ್ದು ಒಂದು ಆ ಮೂಲೆಯಲ್ಲಿ ಒಂದು ಸ್ವಲ್ಪ ರೋಗ ಹೊಡೆದಿತ್ತು ಅಷ್ಟೇ, ಇನ್ನೆಲ್ಲೂ ರೋಗ ಇಲ್ಲ.
ಹಾಂ, ಅಲ್ಲದ ಅಲ್ಲಿಗೆ ಸ್ಟಾಪ್ ನಾವು ಕೊಟ್ಟ ಮೇಲೆ.
ಹೌದು, ಈ ಕಡೆ ಶುಂಠಿನೇ ಹೊಂಟೋಗ್ಬಿಟ್ಟಿತ್ತು ಇಲ್ಲಿ.
ಹ್ಞೂ,
ನೀವು ಕೊಟ್ಮೇಲೆ ಸುಮಾರಾಗಿ ಆಗಿದೆ ಇಲ್ಲಿ.
ಇದು.
ಹಾಂ, ನೀವು ಬರಲ್ಲ ಅಂತ ಹೇಳಿದ್ರೆ ಸ್ಟಾರ್ಟಿಂಗ್ ನೋಡಿ ಇದೊಂದು ಸರಿ ಡ್ರಂಚಿಂಗ್ ಮಾಡಿ ಅಂದ್ಬಿಟ್ಟು ಕೊಟ್ಟಿದ್ರಿ, ಬಂದಿತ್ತು ಆಗ ಸುಮಾರಾಗಿ.
ಹ್ಞೂ, ಬನ್ನಿ ಬದನೆ ಗಿಡ ನೋಡೋದು. ಡ್ಯೂಟಿ
ಮುಂಚೆ ಹೋಗಿಲ್ಲ ಬ್ರೋ ಇವತ್ತು.
ನಿಮಗೆ ವೀಕ್ಲಿ ಆಫಾ?
ಹೌದು, ವೀಕ್ ಆಫ್ ಅಲ್ಲ, ಇದಿತ್ತಲ್ಲ ಕೋರ್ಸ್ ಗೀಸ್ ಅಂತ ನೀರು ಹೊಡಿಸ್ಬೇಕಿತ್ತು, ಕರೆಕ್ಟಾಗಿ ನೀರು ಹೊಡಿಸಿಲ್ಲ.
ಹಾಂ, ಒಟ್ಟಾಗಿ ಶುಂಠಿದು ಅಂದರೆ ಬಿತ್ತನೆ ಎಲ್ಲ ಕೊಂಡು ತಂದಿದ್ದಲ್ವ ನೀವು?
ಹೌದು.
ಪ್ರಾಫಿಟ್ ಆಗಲಿಲ್ವೇನ್ರಿ?
ಇಲ್ಲ ಬ್ರೋ, ಹೊಸ್ದಾಗಿ ಬೋರು 2 ಬೋರ್ ಫೇಲ್ ಆಯಿತು.
ಹಾಂ, ಏನು ರೇಟಲ್ಲಿ ಕೊಟ್ರಿ?
1200ರಲ್ಲಿ ಕೊಟ್ಟಿದ್ದು.
ಅಲ್ಲ ಅಲ್ಲ, ನೀವು ಬೋರ್ ಹೊಡ್ಸಿದ್ದೆಲ್ಲ ಕೇಳ್ತಿಲ್ಲ ನಾನು. ಶುಂಠಿಗೆ ಅಂತ ಪರ್ಟಿಕ್ಯುಲರ್ ಶುಂಠಿ ಖರ್ಚು ಮಾಡಿದ್ರಲ್ಲಿ ಪ್ರಾಫಿಟ್ ಅಲ್ವಾ? ಅಂದರೆ ಬೋರು ಎಷ್ಟು, 2 ಬೋರಾ?
ಹೌದು, 3 ಬೋರ್ ಬ್ರೋ.
ಹಾಂ
2 ಬೋರ್ ಫೇಲ್ ಆದ, ಕೆಳಗಡೆ ಒಂದು ಬಂತು.
ಹಾಂ
ಅದು ಯಾಕೋ ಸ್ವಲ್ಪ ಈಗ ಕಮ್ಮಿ ಆಗ್ಬಿಟ್ಟೈತೆ.
ಹಾಂ, ನೀವು ಆ ಲೆಕ್ಕಾಚಾರದಲ್ಲಿ ಹೇಳ್ತಿದ್ದೀರಾ ಅಲ್ಲಿಗೆ,
ಅದು ಬಿಟ್ಟು ಹೌದು ಬ್ರೋ,
ಅದನ್ನು ಸೇರಿಸಿ ಹೇಳ್ತಿದ್ದೀರಾ, ಅದು ಬಿಟ್ಟು ಹೇಳ್ತಿದ್ದೀರಿ?
ಅದು ಬಿಟ್ಟು ಬ್ರೋ, ಬಿಟ್ಟು ಇನ್ನೂ ಒಂದು 1 ಲಕ್ಷ ಹೋಯ್ತು ಬ್ರೋ.
ಹಾಂ ಹಾಂ
ಅಂದರೆ ಜೊತೆಲಿ ಮಾಡಿದಲ್ಲ, ಅದು ಇದೆಲ್ಲ ಜೊತೆಲೇ ಮಾಡಿದ್ದು, ಹಾಗಾಗಿ ಸ್ಟಾರ್ಟಿಂಗು ಜಾಸ್ತಿ ಖರ್ಚಾಗಿತ್ತು.
ಹಾಂ, ಸ್ಟಾರ್ಟಿಂಗು ನಾವು ಬಂದಮೇಲೆ ಏನಾದ್ರು ಖರ್ಚಾತಾ?
ನೀವು ಬಂದಮೇಲೆ ಏನು ಖರ್ಚಿಲ್ಲ.
ನಾವು ಜಾಸ್ತಿ ಖರ್ಚು ಮಾಡಿಸಲ್ಲ ಎಲ್ಲೋ, ಅದಕ್ಕೆ ಕೇಳಿದ್ದು. ಪ್ರಾಫಿಟ್ ಆಗಿದೆ ನನ್ನ ಪ್ರಕಾರ.
ಹೌದು,
ಅದೇ ನೀವು ಎಲ್ಲ ಹೊಸ ಬಂಡವಾಳ ಹಾಕಿದ್ದೀರಲ್ಲ, ಅಲ್ಲಿಗೆ ಅಲ್ಲಿಗೆ ಸಮ ಅನ್ಸುತ್ತೆ. 5 ವರ್ಷದವರೆಗೂ ಕನ್ಸಿಸ್ಟೆನ್ಸಿನಲ್ಲಿ ಬೆಳೀರಿ, ಐಡಿಯಾ ಕೊಡ್ತೀನಿ ಕೇಳ್ಕೊಳ್ಳಿ.
ಹಾಂ,
2 ಎಕರೆ ಹಾಕೋಬೇಕು, 2 ಎಕರೆ ಹಾಕೋಬೇಕು.
ಓಕೆ,
5 ವರ್ಷದಲ್ಲಿ ಒಂದು ವರ್ಷ ಅಂತಲ್ಲಾರು 5,000 ರೇಟ್ ಆಗೇ ಆಗುತ್ತಾ?
ಹೌದು
ಆದ್ರೆ ಲಾಟ್ರಿನೇ 5 ವರ್ಷದಲ್ಲಿ ಒಂದು ಸತಿ ಅಂತೂ ಲಾಟ್ರಿ ಹೊಡೆದೇ ಹೊಡೆಯುತ್ತಾ?
ಹೌದು.
ಹೊಡೀತು ಅಂದ್ರೆ ಒಂದು 50 ಲಕ್ಷ ದುಡ್ಡು. ಇನ್ನು ಯಾವ ಬೆಳೆ ನೀನು 50 ಲಕ್ಷ ತೆಗಿಯೋಕ್ಕಾಗತ್ತೆ ಹೇಳು?
ಇಲ್ಲ ಇಲ್ಲ,
2 ಎಕರೆಗೆ 800 ಚೀಲನೇ ಬೀಳಲಿ, 5,000 ರೇಟ್ ಇತ್ತು ಅಂತಂದ್ರು 40 ಲಕ್ಷ ದುಡ್ಡು. ಇನ್ನು ಯಾವ ಬೆಳೆಯಲ್ಲಿ ಯಾವ ಕ್ರಾಪಲ್ಲಿ ತೆಗಿಬೋದು ಹೇಳು?
ಹೌದು,
ನಾನು ರೈತನೇ,
ಯಾವ್ದ್ರಲ್ಲಿ ಬರಲ್ಲ ಬ್ರೋ.
ಎಲ್ಲ ಮಿಶ್ರ ಮಾಡಿಬಿಡ್ತಿದ್ದೀವಿ ಮಾಡಿದ್ದೀರಾ.
ಹೌದು ಬ್ರೋ, ಈ ಕಳೆ ಕೀಳಿಸ್ಬೇಕಿತ್ತು, ಬೀನಿಸ್ ಆಯ್ತಲ್ಲ ಅಂದ್ಬಿಟ್ಟು ಕೀಳ್ಸಿಲ್ಲ, ಬೀನಿಸ್ ಕಿತ್ಕೊಂಡು ಕೀಳ್ಸೋದು ಅಂದ್ಬಿಟ್ಟು.
ಹ್ಞೂ, ಇದು ಗುಂಡಾ?
ಹೌದು, ಗುಂಡು ಇದು ವೈಟು ಬೈಕ್ ಇದು ಶಾರ್ಟೇಜ್ ಆಗ್ಬಿಡ್ತು ಅಂದ್ಬಿಟ್ಟು ಇಷ್ಟಕ್ಕೆ ಗುಂಡು ಹಾಕಿದ್ದು ಇಲ್ಲಿಗೆ.
ಹಾಂ, ಅದೆಲ್ಲ ವೈಟು.
ಇದೆಲ್ಲ ವೈಟು.
ಹ್ಞೂ, ಈಗೇನು ಸಮಸ್ಯೆ, ಪ್ರಾಬ್ಲಮ್ಮು?
ಈಗ ಅದೇ ಬ್ರೋ, ಹೂವು ಬತ್ತೈತೆ, ಕಾಯಿ ಬರುತ್ತಲ್ಲ, ಊಜಿ ಹೊಡಿತೆ ಅಂದ್ಬಿಟ್ಟು ನಿಮ್ಮ ಆಯಿಲ್ ಕೇಳಿದ್ದು. ನಿಮ್ಮ ಆಯಿಲ್ ಚೆನ್ನಾಗಿತ್ತಲ್ಲ ನಿಮ್ಮ ಹತ್ರ.
ಹ್ಞೂ
ಲಾಸ್ಟ್ ಟೈಮ್ ಹೊಡೆದಿದ್ದು ಒಂದು 15 ದಿನ ತಿಂಗಳ ತನಕನೂ ಸ್ಮೆಲ್ ಇರ್ತದು.
ಹ್ಞೂ, ಎಷ್ಟು 10,000 ppm ಕೊಟ್ಟಿದ್ದ ನಿಮಗೆ? ಕ್ಯಾನ್ ಇದ್ದರೆ ನೋಡಿ, ನನಗೆ ಮರ್ತೋಗಿರುತ್ತೆ.
ಓಕೆ.
ಯಾಕೆ ಅಂತ ಅಂದರೆ ಆವಾಗ ಆ ಬೆಳೆಗೆ ನೋಡ್ಬಿಟ್ಟು ಆವಾಗ ಕೊಟ್ಟೋಗ್ಬಿಡ್ತೀನಿ.
ಹಾಂ
ಇದಕ್ಕೊಂದು ಸತಿ ಡ್ರೆಂಚಿಂಗ್ ಮಾಡಿ, ಇಲ್ಲ ಸ್ಪ್ರೇ ಕೊಡೋದಾದರೆ ಕಾಯೆಲ್ಲ ಚೆನ್ನಾಗಿ ಸೈಜ್ ಬರಬೇಕು, ಉದ್ದ ಬರಬೇಕಲ್ವ ನಿಮಗೆ.
ಹಾಂ
ಪೊಟ್ಯಾಶ್ ಕೊಡೋರಂತೆ ತೊಗೊಳ್ಳಿ.
ಹಾಂ
ಲಾಸ್ಟ್ ಡ್ರೆಂಚಿಂಗ್ ಕೊಟ್ಟಿದ್ರಲ್ಲ, ಇದು ಈಗ ಸ್ಟಾರ್ಟಿಂಗ್ ಅಲ್ವಾ, NPK ಕೊಡಿ, ತುಂಬ ಚೆನ್ನಾಗಿ ಹೊಡ್ಕೊಳತ್ತಲ್ಲ.
ಹಾಂ ಒಂದು NPK ಯಾವುದು ಬ್ರೋ?
ನಮ್ದು ಬರುತ್ತಲ್ಲ, ನಮ್ಮದ್ರಲ್ಲೇ.
ಹಾಂ, ನಿಮ್ಮದಲ್ಲಿ.
ಇದಿನ್ನೂ ಹತ್ಕೊಳ್ಳಿ, ಅಲ್ಲಿ ಸ್ಟಾಕ್ ಬರೋ ಹೊತ್ತಿಗೆ ಸರಿ ಆಗುತ್ತೆ.
ಹಾಂ,
ಒಟ್ಟಾಗಿ ನೀವು ರೈತರಿಗೆ ಹೇಳೋದಾದ್ರೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ? ಈಗ ನೀವು ಮೈಸೂರು ಜಿಲ್ಲೆ, ಮೈಸೂರು ತಾಲೂಕು, ಯಾವ ಹೋಬಳಿ ಇದು?
ನಮ್ದು ಆರ್ಗ್ಯಾನಿಕ್ ಇಲವಾಲ ಹೋಬಳಿ ಬ್ರೋ.
ಇಲವಾಲ ಹೋಬಳಿ, ಯಾವರು?
ಇಲವಾಲ ಹೋಬಳಿ, ಸೀಗಳ್ಳಿ ಗ್ರಾಮ,
ಸೀಗಳ್ಳಿ ಗ್ರಾಮ, ಹೆಸರು ಸಂಜೀವ್ ಅಂತ.
ಸಂಜು ಅಂದ್ಬಿಟ್ಟು.
ನೇರವಾಗಿ ಹೇಳ್ತಿದ್ದಾರೆ ಅವರು, ಪಾಪ ವರ್ಕ್ ಮಾಡ್ತಾರೆ.
ಹೌದು ಬ್ರೋ, ಎಲ್ಲ ಚೆನ್ನಾಗಿತ್ತು ಒಟ್ಟಿನಲ್ಲಿ.
ಹ್ಞೂ,
ನಿಮ್ಮ ಮೆಡಿಸನ್ನು ಆರ್ಗ್ಯಾನಿಕಲ್ಲಿ ನಾವು ನೋಡಿದ ಮಟ್ಟಿಗೆ ಚೆನ್ನಾಗಿತ್ತು ಬ್ರೋ.
ಎರಡು ಕಾಂಬಿನೇಷನ್ ಮಾಡಿಸಿರ್ತೀವಿ.
ಹೌದು ಬ್ರೋ.
ಒಟ್ಟಾಗಿ ರೈತರಿಗೆ ಹೇಳೋದಾದರೆ?
ರೈತರಿಗೆ ಹೇಳೋದಾದ್ರೆ ನಿಮ್ಮ ತಗೊಂಡು ಮಾಡಿದ್ರೆ ಏನಿಲ್ಲ, ಚೆನ್ನಾಗಿರುತ್ತೆ.
ಹ್ಞೂ
ತಗೊಂಡು ಮಾಡ್ಬೇಕು ಇಂಥದ್ದು. ಅದು ಯಾವ್ದ್ಯಾವ್ದೋ ಬೇರೆದು ಹೇಳಿದ್ರಲ್ಲ, ಕೇರಾನೋ ಗೀರಾನೋ ಅನ್ಕೊಂಡು ಅದಕ್ಕೆಲ್ಲ ಇದು ಮಾಡಿದ್ರೆ ಚೆನ್ನಾಗೈತೆ ಬ್ರೋ. ನಾನು ನೋಡ್ಬಿಟ್ಟು ಪಕ್ಕದಲ್ಲಿ ಊರಿಂದ ಆ ಕಡೆ ಇದು ಕೈರಾನ್ ಕೈರಾನ್ ಅನ್ಬಿಟ್ಟು ಬರ್ತಲ್ಲ, ಅದು ಮಾಡಿದರು.
ಹ್ಞೂ
ಅದಕ್ಕೂ ಇದಕ್ಕೂ ಅವರು ಬರೀ ಪೂರ್ತಿ ನಮ್ಮಂಗೆ ಮಾಡಿದ್ರು. ಅವರು ಎರಡು ಮೂರು ಡ್ರೆಂಚಿಂಗ್ ಮಾಡಿದರು.
ಹ್ಞೂ
ಅವ್ರ ದುಡ್ಡು ಜಾಸ್ತಿ ಅಂತ ನಮ್ಮಂಗೆ ಇಳುವರಿ ಏನು ಬಂದಿಲ್ಲ ಬ್ರೋ.
ಹ್ಞೂ
ಇಲ್ಲೇ ಶುಂಠಿ ನೋಡಿ ಬೇಕಾದ್ರೆ ಕಾಣ್ತಾ ಇದ್ದಲ್ಲ ಅಲ್ಲಿ.
ಬರ್ರಿ ನೋಡೋಣ ಶುಂಠಿ. ಇಲ್ಲಿಂದ ತಕ ಬಂದು ಶುಂಠಿ ನೋಡ್ದಂಗೆ ಹೋಗಕ್ಕಾಗ್ತಾ? ಮಣ್ಣೆ ಹಾಕ್ಸಿಲ್ಲ, ಬಿತ್ತನೆ ಮಾಡಿ ಕೇಳೋ ಮಣ್ಣು ಹಾಕಿಸ್ಬೇಕಪ್ಪ, ಕಣ್ಣೆಲ್ಲ ಕಪ್ಕೋಬಾರ್ದು.
ಮಣ್ಣು ಹಾಕ್ಸಿಲ್ಲ ಬ್ರೋ, ಹಾಕ್ಬೇಕಿತ್ತು ಅಂದ್ಬಿಟ್ಟು. ಹಾಂ, ಹಾಕ್ಸ್ಬೇಕು ಈಗ. ನೋಡಿ ಹೆಂಗೆ ಹೊಡೆದೈತೆ.
ಹ್ಞೂ, ಸೈಜೇ ಬಂದಿತ್ತಲ್ಲ, ಒಳ್ಳೆ ಸೈಜ್ ಬಂದೈತೆ.
ಹೌದು. ಹಾಂ,
ಹಿಂಗೆ ಸೈಜ್ ಬರ್ಬೇಕು ಶುಂಠಿ. ಎಲ್ಲವೂ ನಾವು ಮಾಡಿರೋ ಈ ವರ್ಷ ಎಲ್ಲ ಸಕ್ಸಸ್ಸೇ.
ಹೌದು, ಚೆನ್ನಾಗಿತ್ತು ಬ್ರೋ ಒಟ್ಟಲ್ಲಿ. ಆ ಮೂಲೆಯಲ್ಲಿ ಆ ರೋಗ ಹೊಡೆದು ಆ ಕಡೆ.
ಎಲ್ಲ 400 ಚೀಲ ಅವರೇಜ್ ಹೇಳ್ತಾವ್ರೆ ಎಕರೆಗೆ.
ಹಾಂ
ವರ್ಸ್ಟ್ ಕೇಸ್ ಬೆಸ್ಟ್ ಕೇಸ್ 500, 520, ಸವಣೂರಲ್ಲಿ ಹತ್ತತ್ರ 550 ಚೀಲದವರೆಗೂ ಹೋಗೈತೆ.
ಹಾಂ ಹಾಂ
ರಿಗೋಡಿ ಸವಣೂರು ಗೊತ್ತಾ? ಹಾವೇರಿ ಡಿಸ್ಟಿಕ್ಕು.
ಹಾಂ ಹಾಂ, ಹಾವೇರಿ ಗೊತ್ತು.
ಹಾವೇರಿ ಹಾವೇರಿ.
ಅಲ್ಲ, ಹಾವೇರಿ ಪಕ್ಕ ಬ್ಯಾಡಗಿ.
ಹಾಂ
ಅಲ್ಲಿ ನಮ್ಮ ಫ್ರೆಂಡು ಮನೆ ಐತೆ ಅಲ್ಲಿ ಬ್ಯಾಡಗಿಲಿ.
ಹ್ಞೂ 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 ಇನ್ನು ಅಲ್ಲಿ ಶಿಕಾರಿಪುರದಲ್ಲೆಲ್ಲ ಏಳನೇ ತಿಂಗಳಿಗೆ, ನೀವು 10 ತಿಂಗ್ಳಿಗೆ ಕಿತ್ತೀರ, ಅವ್ರು 7ನೇ ತಿಂಗಳಿಗೆ 350 ಚೀಲ ಎಕರೆಗೆ.
ಅಲ್ಲಿ ಒಂದು ವಾರ ಇದ್ದ ಬಂದು ನಾವು ರೊಟ್ಟಿ. ಹಾಂ, ಆಗ್ಲೇ ಕಿತ್ತಾಕ್ಬಿಟ್ಟವ್ರೆ.
7ನೇ ತಿಂಗ್ಳಿಗೆ ಅವ್ರದ್ದೇನೋ ಪ್ರಾಬ್ಲಮ್ ಅಂತ ಕಿತ್ತಾಕಿರ 2 ಎಕರೆಗೆ 700 ಚೀಲ.
ಹಾಂ ಹಾಂ
ಖರ್ಚು ಮಾಡಿರೋದು ಪಿನ್ ಟು ಪಿನ್ ಬರ್ಸಿದ್ದೆ.
ಹಾಂ
6 ಲಕ್ಷ ಬಿತ್ತನೆ ಶುಂಠಿ ತಾಂಡಿದ್ದು ಸೇರಿಸಿ 6 ಲಕ್ಷ ಖರ್ಚು, 6 ಲಕ್ಷ ಪ್ರಾಫಿಟ್ಟು.
ಹಾಂ ಹಾಂ,
ಸಾಕಲ್ಲ 7 ತಿಂಗಳಿಗೆ 6 ಲಕ್ಷ ರೈತರಿಗೆ.
ಸಾಕಲ್ಲ ಅವರು.
ಹ್ಞೂ, ಪೈಪ್ಲೈನ್ ಎಲ್ಲ ಉಳ್ಕೊಂಡೈತಿ ಈಗ ಇಂದು ಅಡಿಕೆ ಕಟ್ಟವ್ರೆ.
ಹಾಂ ಹಾಂ ಹಾಂ,
ಅದಕ್ಕಿಂತ ಇನ್ನೇನು ಮಾಡ್ಸೋಕ್ಕಾಗತ್ತೆ? ರೇಟ್ ಇದ್ದಿದ್ರೆ ಅವ್ರು ಇನ್ನು 3 ತಿಂಗ್ಳು ಇಟ್ಕೊಂಡು ರೇಟ್ ಇದ್ದಿದ್ರೆ 1200 ಚೀಲ ಶುಂಠಿ ಬಿದ್ದಿರೋದು 2 ಎಕರೆಗೆ.
ಹ್ಞೂ ಬ್ರೋ,
7ನೇ ತಿಂಗಳಿಗೆ 700 ಚೀಲ ಅಂದರೆ ಇನ್ನು 300 ಚೀಲ ಬೀಳ್ತಿರಲ್ವ 10 ತಿಂಗಳೊತ್ತಿಗೆ?
ಬೀಳೋದು ಬ್ರೋ, ವೆಯ್ಟ್ ಬರೋದು, ತೂಕ ಬರೋದು.
ಹ್ಞೂ, ಅವ್ರು 7ನೇ ತಿಂಗಳಿಗೆ ಕಳಿಸ್ಬಿಟ್ರು.
ಹಾಂ
ಹಂಗಾರೆ ಇಲ್ಲಿ ಬೇರೆ ಎಲ್ಲ ಕೊಟ್ಟಿದ್ರು. ನಾವು ಬೇರೆ ಕಂಪ್ನಿ ಬಗ್ಗೆ ಮಾತಾಡೋಕೆ ಹೋಗಲ್ಲ.
ಹಾಂ,
ಬೆಳೆಗೆ ಏನು ನೀಡಿರುತ್ತೋ ಅದು ಕೊಟ್ಕೋಬೇಕಷ್ಟೇ ನಾವು. ಹಂಗಾರೆ ಖರ್ಚು ಮಾಡಿದ್ದಾರೆ, ಉಳ್ಕೊಂಡಿಲ್ಲ ರೈತರಿಗೆ.
ಹೌದು,
ಈ ಸತಿ ಸಜೆಸ್ಟ್ ಮಾಡಿ ನಿಮ್ಮ ಕಡೆ ಎಲ್ಲ ರೈತರಿಗೆ.
ಹೇಳ್ತೀನಿ ಬ್ರೋ, ಬಂದು ಕೇಳೋರು ಹೇಳ್ತೀನಿ ಅವ್ರಿಗೆ.
ಹ್ಞೂ ಹ್ಞೂ ಕೇಳಿದ್ರ ಬಂದು?
ಹ್ಞೂ ಬ್ರೋ, ನೋಡಿರಲ್ಲ.
ಹ್ಞೂ,
ಶುಂಠಿ ಕಿಲ್ಸಕ್ಕೆಲ್ಲ ನೋಡಿದ್ರು.
ಹ್ಞೂ.
ಹೇಳ್ತೀನಿ ಬ್ರೋ ಅವ್ರಿಗೆ.
ಹ್ಞೂ, ಎಷ್ಟು ಎಕರೆ ಮಾಡ್ತಾರೆ ಅವರು?
ಅವರು ಈ ಸರಿನೂ ಕಮ್ಮಿ ಆಗ್ಬಿಡ್ತಾವೆಲ್ಲ, ಒಂದು 10-10 ಮೂಟೆ 15 ಮೂಟೆ ಹಾಕೋದ ಅಂತ.
ಹ್ಞೂ, ಎಲ್ಲ ಎಕ್ರೆಗೆ ಹೋದಾರೆಲ್ಲ ಕಮ್ಮಿಗೆ ಬಂದವ್ರೆ.
ಕಮ್ಮಿ ಆಗ್ಬಿಟ್ಟಾರಲ್ಲ ಈಗ.
ಈ ವರ್ಷ ಎಂಡಿಂಗ್ವರೆಗೂ ಇಟ್ಕೋಬೇಕು, ಹಿಂಗೆ ಕೊಡಬಾರ್ದು ಶುಂಠಿ ಮುಂದಿನ ವರ್ಷಕ್ಕೆ ನೀವು.
ಹಾಂ.
ಕೊನೆ ತನಕ ಇಟ್ಕೋಬೇಕು.
ಇಲ್ಲಿ ನೋಡಿರೋ ಶುಂಠಿ ಬಂದಿದೆ ಹಿಂಗೆ.
ಹ್ಞೂ, ಬೆಲ್ಟೆಲ್ಲ ಗಟ್ಟಿ ಐತೆ ನೋಡಿರಿ.
ಹ್ಞೂ.
ಹ್ಞೂ, ಬಿತ್ತನೆ ಚೆನ್ನಾಗೈತೆ.
ಹಾಂ ಹಾಂ, ಇದೇ ದಪ್ಪ ದೂರನೇ ಆಗವ ಇವೇ. ಹಾಂ.
ಈಗ ಅಲ್ಲಿ ಕೆಳಗಡಿಕ
ನೋಡ್ರಿ ಕೆಳಗಡೆಗೆ.
ಒಟ್ಟಾಗಿ ಇವರು ವರ್ಕ್ ಮಾಡ್ಕೊಂಡು ಮಾಡ್ತಾರೆ. ಇದು ಬೆಲ್ಟು, ಬೆಲ್ಟ್ ಬಿಟ್ಬಿಟ್ಟವ್ರಲ್ಲ,
ಹಾಂ, ಬಿಟ್ಬಿಡೋರ ಇಲ್ಲಿ ನಿಂತ್ಬಿಟ್ಟಿದ್ರಲ್ಲ ಕಿತ್ತಿರೋದು.
ಬೆಲ್ಟ್ ಆರಿಸ್ಲಿಲ್ವ ನೀವು?
ಎತ್ಕೊಂಡ ಒಂದ್ಸರಿ, ಇನ್ನು ಈಗ ಉಳ್ಸಿದಾಗ ಇನ್ನೊಂದ್ಸರಿ ಬಂದೈತೆ.
ಬೆಲ್ಟು ನೋಡಿ, ಎಲ್ಲ ಬೆಲ್ಟೇ ಇಲ್ಲಿರೋದು.
ಇವೇ ದೂರ ಆದ ಅನ್ಕೊಂಡ್ರೆ ಇವತ್ತು ಆಯ್ತು.